ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಲಿ day to day diet vlog ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗು. ಆ್ಯಂಡ್ ಡಯಟನ್ನು ನಿಲ್ಲಿಸ್ಬಿಟ್ಟು ಮತ್ತೆ ಡಯಟು ಸ್ಟಾರ್ಟ್ ಮಾಡಬೇಕಾದ್ರೆ ಯಾವ ಥರ ಟಿಪ್ಸ್ನ ಫಾಲೋ ಮಾಡಬೇಕು, ಯಾವ ಥರ ಡಯಟ್ ಮಾಡಬೇಕು ಅನ್ನೋದೇ ಇವತ್ತಿನ ವ್ಲಾಗಲ್ಲಿರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನೊಂದು ಡಿಟಾಕ್ಸ್ ಡ್ರಿಂಕ್ ಕುಡಿತೀನಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ಅದು ಏನಿಲ್ಲ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಸೋಂಪು, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಇವು ಮೂರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಈ ರೀತಿ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊತೀನಿ ಅವಾಗವಾಗ. ಡೈಲಿ ಏನಿಲ್ಲ, ದಿನ ಬಿಟ್ಟು ದಿನ ಆ ಥರ ಹಾಕ್ಕೊತಾ ಇರ್ತೀನಿ. ಸೊ ಇದನ್ನು ಕುಡಿಯೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅಂದರೆ ಮಲಬದ್ಧತೆ, ವಾಶ್ರೂಮ್ಗೆಲ್ಲ ಯಾರಿಗೆಲ್ಲ ಹೋಗೋಕ್ಕಾಗಲ್ಲ, ಡಯಟ್ ಸ್ಟಾರ್ಟ್ ಮಾಡಿದ್ರೇ ಸ್ಟಾರ್ಟಿಂಗಲ್ಲೇ ನಿಮಗೆ ಮಲಬದ್ಧತೆ ಅನ್ನೋದು ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾ ಇರ್ತೀರಲ್ವ. ಸೊ ಅಂಥವರು ಈ ಒಂದು ಕಷಾಯನ ಬೆಳಗ್ಗೆ ನೈಟ್ ಮಲಗೋದಕ್ಕಿಂತ ಒನ್ ಅವರ್ ಎರಡು ಅವರ್ ಮುಂಚೆ ಕುಡಿದ್ರೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಇರುತ್ತೆ. ನಿಮಗೆ ಒನ್ ಆರ್ ಟೂ ಡೇಸಲ್ಲೇ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅನ್ನೋದು ಕ್ಲಿಯರ್ ಆಗುತ್ತೆ. ಸೊ ನಾನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಒಂದು ಲೀಟರಷ್ಟು ನೀರು ಕುಡಿದು ಹತ್ತು ಗಂಟೆಗೆ ಕರೆಕ್ಟಾಗಿ ಜೀರಿಗೆ ಕಷಾಯ ಅನ್ನೋದು ಕುಡಿತೀನಿ. ಅದೇ ಈಗೇನು ತೋರಿಸ್ದೆ ಆ ಕಷಾಯ. ಆ್ಯಂಡ್ ಇವತ್ತು ಬಂದುಬಿಟ್ಟು ವೆಜಿಟೇಬಲ್ ಜ್ಯೂಸ್ ಬಂದುಬಿಟ್ಟು ಕುಂಬಳಕಾಯಿ ಜ್ಯೂಸ್ ತೊಗೊತಾ ಇದ್ದೀನಿ. ನಾವು ಯಾವುದೇ ಒಂದು ವೆಜಿಟೇಬಲ್ ತೊಗೊಂಡ್ರೂ ಕೂಡ ಅದರದ್ದೇ ಆದಂತಹ ಪೋಷಕಾಂಶಗಳಾಗಿರ್ಬೋದು, ಅದರದ್ದೇ ಆದಂಥ ಒಂದು ಸತ್ವಗಳಿರುತ್ತೆ. ಅದರಿಂದ ನಮಗೆ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಇನ್ನು ಈ ಥರ ಶೋಧಿಸ್ಕೊಂಡು ಕುಡಿತೀನಿ. ಕೆಲವ್ರಿಗೆ ಹಂಗೆ ಕುಡಿಯೋದ್ರಿಂದ ಗ್ಯಾಸ್ ಅನ್ನೋದು ಫಾರ್ಮ್ ಆಗುತ್ತೆ. ಸೊ ಹಂಗಾಗಿನೇ ತಲೆ ಕೆಡ್ಸ್ಕೊಳ್ಳೋದು ಬೇಡ, ನೀವು ಅದನ್ನು ಶೋಧಿಸ್ಕೊಂಡು ಕುಡಿದ್ರೆ ಒಳ್ಳೆಯದು, ಓಕೆನಾ. ಇಲ್ಲಿ ನೀವು ಪ್ಲಾಸ್ಟಿಕ್ ಬಳಸ್ತಾ ಇದ್ದೀರಾ ಅಂತ ಬೈಕೋಬೇಡಿ. ಯಾಕೆ ಅಂತಂದರೆ ನನಗೇನಾಗುತ್ತೆ ಅಂತಂದರೆ ಆ ಸ್ಟೀಲ್ದ್ರಲ್ಲಿ ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಬೇಕು, ಸ ಟೀ ಸೋದ್ಸೋದಲ್ವ, ಅದರಿಂದ ಇದಾದರೆ ಬೇಗ ಇದಾಗ್ಬಿಡುತ್ತೆ. ಸೊ ಹಾಗಾಗಿ ಇನ್ನು ನಿನ್ನೆ ನೈಟೇ ನಾನು ಮನೆಯವರೆಲ್ರಿಗೂ ದೋಸೆಗೆ ನೆನೆಸಿದ್ದೆ ನಿನ್ನೆ ಬೆಳಗ್ಗೆ. ಇನ್ನು ಅವರೆಲ್ಲ ದೋಸೆ ತಿಂತಾಯಿದ್ರು, ನಾನು ಹಾಗೆ ಇರೋಕ್ಕಾಗುತ್ತಾ? ಸೊ ಹಂಗಾಗಿ ಜೋಳ ಒಂದು ಕಪ್ಪು, ಹೆಸ್ರು ಕಾಳು ಒಂದು ಕಪ್ ಹಾಕಿ, ಹಾಫ್ ಹಾಫ್ ಕಪ್ಪು ಸಾರಿ, ಸ್ವಲ್ಪ ಸ್ವಲ್ಪ ಈಕ್ವಲ್ ಕ್ವಾಂಟಿಟಿಯಲ್ಲಿ ಒಂದು ಚಿಕ್ಕ ಗ್ಲಾಸು ನೀವು ಯಾವುದಾದ್ರೂ ತೊಗೊಳ್ಳಿ, ಈಕ್ವಲ್ ಕ್ವಾಂಟಿಟಿಯಲ್ಲಿ ಜೋಳ ಮತ್ತು ಹೆಸ್ರು ಕಾಳು, ಅದಾದಮೇಲೆ ಒಂದು ಇಡಿಯಷ್ಟು ಕಡಲೆಬೇಳೆ, ಇದಿಷ್ಟನ್ನು ನೆನೆಸ್ಕೊತೀನಿ ಸ್ನೇಹಿತರೆ. ತೊಳೆದ್ಬಿಟ್ಟು ನೈಟೆಲ್ಲ ನೆಂದರೆ ಬೆಳಗ್ಗೆ ಎದ್ದು ರುಬ್ಕೊಂಡು ಒಂದು ಒಂದು ಅವರ್ ಹೆಂಗಿದ್ರು ನಾವು ಮಧ್ಯಾಹ್ನ ಆಗುತ್ತೆ, ಅಂದರೆ ಹನ್ನೆರಡು ಗಂಟೆ ಆಗುತ್ತಲ್ವ ಮಾಡ್ಕೊಳ್ಳೋಷ್ಟ್ರೊಳಗೆ, ಅಷ್ಟೊತ್ತಿಗೆ ಅದು ಚೆನ್ನಾಗಿ ಪರ್ಮಿಟ್ ಆಗಿರುತ್ತೆ. ಆವಾಗ ದೋಸೆ ಅನ್ನೋದು ಹಾಕ್ಕೋಬೋದು, ಓಕೆನಾ. ಇನ್ನು ಸಡನ್ನಾಗಿ ಡಯಟು ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡಿಬಿಡ್ತೀವಿ, ಮತ್ತೆ ಡಯಟು ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡೋಕ್ಕೆ ಆಗಲ್ಲ. ಅಕಸ್ಮಾತ್ ಮಾಡಿದ್ರು ಕೂಡ ಚೆನ್ನಾಗಿ ತಿಂದು ತಿಂದು ಫುಡ್ಡಿಯಾಗಿರೋದ್ರಿಂದ ಮತ್ತೆ ಮತ್ತೆ ಅದೇ ಇದಕ್ಕೆ ಗಮನ ಎಳೀತಾ ಇರುತ್ತೆ ಹೊರತು ಇದು ಮಾಡೋಕ್ಕಾಗಲ್ಲ. ನೀವು ಆ ಥರ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ ನಿಧಾನವಾಗಿ step by step step by step step by step ನಿಧಾನವಾಗಿ ಇದು ಮಾಡ್ಕೋಬೇಕು. ಈಗ ಒಂದು ಲೀಟರಷ್ಟು ನೀರು ಕುಡಿತಾ ಇದ್ದೀರಾ ಅಥವಾ ಅರ್ಧ ಲೀಟ್ರಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ ನೀವು. ಮತ್ತೆ ಒಂದು ಲೀಟರ್ಗೆ ಬರಬೇಕು ಒಂದು ದಿನಕ್ಕೆ, ಇನ್ನು ಅರ್ಧ ಲೀಟ್ರು ಜಾಸ್ತಿ ಮಾಡ್ಕೋಬೇಕು, ಆಮೇಲೆ ಒಂದೂವರೆ ಲೀಟ್ರು, ಆಮೇಲೆ ಎರಡು ಲೀಟ್ರು. ಸೊ ಈ ರೀತಿ ದಿನೇ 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 ಸ್ವಲ್ಪ, ಇಲ್ಲ ಎರಡು ದಿನ ತೊಗೊಳ್ಳಿ, ಎರಡು ದಿನಕ್ಕೆ ಒಂದೊಂದು ಲೀಟ್ರ್ ಕುಡೀರಿ, ಆಮೇಲೆ ಇನ್ನೆರಡು ದಿನಕ್ಕೆ ಒಂದೂವರೆ ಲೀಟ್ರ್ ಕುಡೀರಿ, ಇನ್ನೆರಡು ದಿನಕ್ಕೆ ಎರಡೂವರೆ ಲೀಟ್ರು. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸೌಂಡ್ಸ್ ಏನಾದರೂ ಬಂದರೆ ದಯವಿಟ್ಟು ಬೈಕೋಬೇಡಿ. ನಾನೀಗ ಆ ಟೆಲಿಕಾಸ್ಟ್ ಮಾಡಲೇಬೇಕು ವಿಡಿಯೋ ಎಡಿಟ್ ಅಂತ ನಾನು ವೆಯ್ಟ್ ಮಾಡಿ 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 ಸಾಕಾಯಿತು ನನಗೆ. ಇದೊಂದು ಪ್ರಾಬ್ಲಮ್ ನೋಡಿ, ಇಲ್ಲಿ ಬಿಲ್ಡಿಂಗ್ ಯಾವಾಗ ಕಂಪ್ಲೀಟ್ ಆಗುತ್ತೋ ಏನೋ ಗೊತ್ತಿಲ್ಲ, ಕನ್ಸ್ಟ್ರಕ್ಷನ್ ಆಗ್ತಾನೆ ಇರುತ್ತೆ, ಅವಾಗವಾಗ ಸೌಂಡ್ಸ್ ಬರ್ತಾನೆ ಇರುತ್ತೆ. ಆದಷ್ಟು ನೈಟು ಎಡಿಟ್ ಮಾಡ್ಕೋಬೇಕು. ಆ ನೈಟು ವಾಕಿಂಗ್ ಹೋಗ್ಬಿಡ್ತೀನಿ ನಾ, ಇವತ್ತಿಂದ ನೋಡ್ತೀನಿ. ಆದರೆ ಒಂದು ಒಂಬತ್ತು ಗಂಟೆ ಒಳಗಡೆನೇ ವೀಡಿಯೋ ಎಡಿಟ್ ಆಗೋ ಥರ ನೋಡ್ಕೊತೀನಿ. ಸಾರಿ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ದೋಸೆಗೆ ಆಲೂಗಡ್ಡೆ ಪಲ್ಯ ವಿತ್ ಚಟ್ನಿ ಮಾಡ್ತಿದ್ದೆ. ಇಲ್ಲಿ ನೋಡಿ ನನ್ನ ಮಗ ಎಷ್ಟು ಹೆಲ್ಪ್ ಮಾಡ್ತಾನೆ. ನನ್ನ ಮಗಳು ನೋಡಿ, ಅವಳು ಇನ್ನೂ ಚಿಕ್ಕವಳು, ನಾವು ಅವಳನ್ನು ಬ್ಲೇಮ್ ಮಾಡೋಂಗಿಲ್ಲ. ಬಟ್ ಅವಳು ಸ್ವಲ್ಪ ಹಾಗೆ ಹೀಗೆ, ಅವಳು ಮೇ ಬಿ ದೊಡ್ಡವಳಾದರೆ ಮಾಡ್ಬೋದೇನೋ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ಸುಮಾರು ಜನ ಅಯ್ಯೋ ಗಂಡು ಮಕ್ಳು ಏನೂ ಮಾಡಲ್ಲ ಮಾಡಲ್ಲ ಅಂತ. ನನ್ನ ಮನೇಲಿ ಅದು ಸೀದಾ ಉಲ್ಟಾ, ನಿಜವಾಗ್ಲೂ ಹೇಳ್ತೀನಿ. ನನ್ನ ಮಗ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾನೆ. ನಾನು ಏನೇ ಕೆಲಸ ಮಾಡು ಹೇಳಿದ್ರು ಕೂಡ ಅವನು ಒಂದು ಸ್ವಲ್ಪ ಹಿಂಜರಿಯೋದೇ ಇಲ್ಲ. ಅಯ್ಯೋ ನನ್ನ ಗಂಡು ಮಗ ಈ ಥರದ್ದು ಮಾಡ್ಬೋದಾ, ಈ ಥರದ್ದು. ಇವನ್ ನನ್ನ ತಲೇಲಿ ಏನಾದರೂ ತುಂಬ ನವೆ ಆಗ್ತಿದೆ ಅಥವಾ ಡ್ಯಾಂಡ್ರಫ್ ಏನಾದರೂ ಇದೆ, ಸ್ವಲ್ಪ ಡ್ಯಾಂಡ್ರಫ್ ನೋಡಪ್ಪ ಅಂದರೆ ಕೂಡ ನೋಡ್ತಾನೆ. ಇದನ್ನೇನು ನಾನೇನು ದೊಡ್ಡ ಹೆಮ್ಮೆಯಿಂದ ಹೇಳ್ಕೊತಾ ಇಲ್ಲ. ಕೆಲವ್ರು ಕೇಳ್ಬೋದು, ಅಯ್ಯೋ ಈ ಅಮ್ಮ ಗಂಡು ಮಕ್ಕಳನ್ನೆಲ್ಲ ಈ ಥರ ಎಲ್ಲ ಇದು ಮಾಡ್ಬೋದಾ ಅಂತ ಅಂದ್ಕೊಳ್ಳಬೋದು. ಬಟ್ ಅದು ಇನ್ ಫ್ಯೂಚರ್ ಅವನಿಗೆ ತುಂಬ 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 ಹೆಲ್ಪ್ ಆಗುತ್ತೆ. ಗಂಡು ಮಕ್ಕಳನ್ನೆಲ್ಲ ನನಗೆ ಅಂತಾರೆ, ನೀನು ತುಂಬ ಇದು ಮಾಡಿಬಿಟ್ಟಿದ್ಯಾ, ತುಂಬ ಇದು ಮಾಡಿಬಿಟ್ಟಿದ್ಯಾ ಅಂತ. ಅದರಿಂದ ಅವನಿರೋಂಥ ಏನು ಅವನಿರುವಂಥದ್ದು ಮನಸ್ಥಿತಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅಷ್ಟು ಚೆನ್ನಾಗಿದೆ. ಸೊ ಹಂಗಾಗಿನೇ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಮನೆಯಲ್ಲಿ ಯಾರೇ ಆಗಲಿ ಈಕ್ವಲ್ ಆಗಿ ಇದು ಮಾಡಬೇಕು. ತೇಜು ಕೂಡ ಅಷ್ಟೇ, ಅವನು ಅಷ್ಟೇ ಅಲ್ವಾ. ಇನ್ನು ನಾನು ಅದೇ ಹೇಳ್ತಾ ಇದ್ನಲ್ವಾ, ದೋಸೆಗೆ ಇದು ಮಾಡಿದ್ದೆ ಅಂತ. ಸೊ ನೋಡಿ ದೋಸೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ಸೂಪರಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇವನ್ ಇವತ್ತು ಕೂಡ ಇಡ್ಲಿ ಮಾಡ್ಕೊಂಡಿದ್ದೀನಿ, ಅದು ನಾಳೆ ವ್ಲಾಗಲ್ಲಿ ಹಾಕ್ತೀನಿ. ಇನ್ನು ಅದೇ ಡಯಟ್ ಬಗ್ಗೆ ಹೇಳ್ತಿದ್ನಲ್ವ, ಊಟ ಕೂಡ ಅಷ್ಟೇ, ನೀವು ಮೂರು ಟೈಮ್ ತಿಂತಾ ಇರ್ತೀರಲ್ವ, ಡಯಟ್ ಸ್ಟಾಪ್ ಮಾಡಿಬಿಟ್ಮೇಲೆ ಮತ್ತೆ ನಾವು ಯಥಾ ಪ್ರಕಾರ ಮೂರು ಟೈಮ್ ತಿನ್ನೋದು ಅದು ಇದು ಅಂತ ಎಲ್ಲ ತಿಂತಾ ಇರ್ತೀವಲ್ವ. ಫಸ್ಟ್ ಒಂದು ದಿನ ಮಾತ್ರ ಮೂರು ಟೈಮಲ್ಲಿ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ. ಮೂರು ಟೈಮು ಊಟ ತಿನ್ನಿ, ಬಟ್ ಈಗ ನಾಲ್ಕು ದೋ ಈ ನಾಲ್ಕು ಇಡ್ಲಿ ತಿನ್ನೋ ಹತ್ರ ಮೂರು ಇಡ್ಲಿ ತಿನ್ನಿ ಒನ್ ಟೈಮ್ಗೆ, ಎರಡು ಚಪಾತಿ ತಿನ್ನೋ ಹತ್ರ ಒಂದು ಚಪಾತಿ ತಿನ್ನಿ. ಸೊ ಆ ಥರ ನೀವು ಮಧ್ಯಾಹ್ನ ರೈಸು ಕೂಡ ಅಷ್ಟೇ, ಎಷ್ಟು ತಿಂತಿದ್ರೋ ಅದರಲ್ಲಿ ಒಂದು ಕಾಲು ಭಾಗ ಕಮ್ಮಿ ಮಾಡ್ಕೊಳ್ಳಿ. ಹಿಂಗೆ ಡೆ step by step step by step ಮಾಡ್ಕೋಬೇಕು ಸ್ನೇಹಿತರೆ. ಏಕ್ದಮ್ ನಾವು ಡಯಟ್ ಮಾಡಿಬಿಡ್ತೀವಿ ಅಂತ ಮಾಡೋಕ್ಕೋದ್ರೆ ಅದೇನಾಗ್ಬಿಡುತ್ತೆ ಅಂತಂದರೆ ನಮ್ಗೆ ಆ ದಿನಕ್ಕೆ ಮಾತ್ರ ಇಲ್ಲ, ಒಂದು ವಾರಕ್ಕೆ ಮಾತ್ರ ಸೀಮಿತ ಅಷ್ಟೇ ಅಲ್ವಾ. ಸೊ ಈಗ ನಾನು ಅದೇ ಥರ ಮಾಡಿರೋದ್ರಿಂದನೇ ನನಗೊಂದು ಸಿಸ್ಟರು ಕೂಡ ಹೇಳಿದರು, ನೀವು ಸಡನ್ನಾಗಿ ಇದು ಮಾಡೋ ಅಷ್ಟರೊಳಗೆ ಮೂರು ಕೆ ಜಿ ಜಾಸ್ತಿ ಆಗಿದ್ದೀರಾ, ಮೂರು ಮೂರುವರೆ ಕೆ ಜಿ ಅಂದರೆ ನಿಜ. ಅದು ಏಕೆ ಅಂತಂದರೆ ನಾನು ಮಾಡಿರೋ ತಪ್ಪು ಕೂಡ ಸೇಮ್. ನಾನು ಯಾವಾಗ ಡಯಟ್ ಅನ್ನೋದು ಸ್ಟಾಪ್ ಮಾಡಿಬಿಟ್ಟೆ, ಆವಾಗ ನನಗೆ ಮೂರು ಟೈಮ್ ಚೆನ್ನಾಗಿ ತಿಂತಿದ್ದೆ, ಮೂರು ಟೈಮ್ ರೈಸ್ ತಿಂತಿದ್ದೆ, ಸಿಕ್ಕಾಪಟ್ಟೆ ಫುಡ್ಡಿ ಅಂತ ಹೇಳ್ತೀನಲ್ವ. ಕೆಲವ್ರಿಗೆ ಹೆಂಗೆ ಅಂದರೆ ನೀವು ಎಷ್ಟೇ ತಿಂದರೂ ಕೂಡ ಬಾಡಿ ಅನ್ನೋದು ಅಥವಾ ಕೊಲೆಸ್ಟ್ರಾಲ್ ಅನ್ನೋದು, ಫ್ಯಾಟ್ ಅನ್ನೋದು ಜಾಸ್ತಿ ಆಗಲ್ಲ. ಬಟ್ ಕೆಲವ್ರ ಬಾಡಿ ಇರುತ್ತೆ, ಏನು ಒಂಚೂರು ತಿಂದರೂ ಕೂಡ ವೆಯ್ಟ್ ಅನ್ನೋದು ಗೇನ್ ಆಗಿಬಿಡುತ್ತೆ. ಈಗ ಏನಿಲ್ಲ, ಲಾಸ್ಟು ಯುಗಾದಿಗೆ ನಾನು ಹಂಗೋ ಹಿಂಗೋ ಸ್ಟಾಪ್ ಮಾಡಿದ್ದು ಅಂತ ಹೇಳೋಣ. ಆ ಮಧ್ಯದಲ್ಲಿ ಒಂದು ಎರಡು ದಿನ ಮಾಡಿದರೂ ಕೂಡ ಇವತ್ತೆಷ್ಟು ಡೇಟು ಟ್ವೆಂಟಿ ಟೂ ಅಲ್ವಾ, ಈ ಟ್ವೆಂಟಿ ಟ್ವೆಂಟಿ ಡೇಸಲ್ಲೇ ನಾನು ಮೂರು ಕೆ ಜಿ ಗೈನ್ ಆಗಿದ್ದೀನಿ ಅಂತಂದರೆ, ಮೂರಲ್ಲ ಎಪ್ಪತ್ತಾಗಿದ್ದೆ ಯುಗಾದಿಗೆ ಬಂದಮೇಲೆ, ಯುಗಾದಿಯಿಂದ ಬಂದಮೇಲೆ ಮೂರು ಕೆ ಜಿ ಅಂತ ಹೇಳ್ತಾರೆ <laughs> ಯಾರೋ, ಎಪ್ಪತ್ತು ಚಿಲ್ಲರೆ ಆಗಿದ್ದಿದ್ದು ಒಂದು ಕೆ ಜಿ ಜಾಸ್ತಿ ಆಗಿದ್ದೀನಿ ಅಲ್ವಾ. ಅದಕ್ಕೆ ಮುಂಚೆಯಿಂದ ನಾನು ಹೇಳೋದು, ಅದಕ್ಕೆ ಮುಂಚೆ ಅಂತಂದರೆ ಅದಕ್ಕೆ ಮುಂಚೆ ಒಂದು ವಾರದಿಂದ ಲೆಕ್ಕ ಹಾಕ್ಕೊಂಡ್ರೆ ಒಂದು ತಿಂಗಳಿಗೆ ನಾನು ಸುಮಾರು ಒಂದು ಎರಡು ಎರಡೂವರೆ ಕೆ ಜಿ ಜಾಸ್ತಿ ಆಗಿರ್ಬೋದು. ಅದು ಏನಪ್ಪ ಅಂತಂದರೆ ನಿಮಗೆ ಗೊತ್ತು, ಡಯಟ್ ಅನ್ನೋದು ಎಷ್ಟು ಕರೆಕ್ಟಾಗಿ ಮಾಡ್ತೀವೋ ಮೇಂಟೈನ್ ಅನ್ನೋದು ಕೂಡ ಅಷ್ಟೇ ಕರೆಕ್ಟಾಗಿ ಮಾಡಬೇಕು. ಇನ್ನು ನನ್ನ ಇವತ್ತಿನ ಬ್ರಂಚ್ ಬಂದುಬಿಟ್ಟು ಅಂದರೆ ಬೆಳಗ್ಗಿಂದು ಮಧ್ಯಾಹ್ನದ್ದು ಒಂದೇ ಸಲ ಊಟ ತೊಗೊತೀನಿ ನಾನು. ಎರಡು ದೋಸೆ ತೊಗೊಂಡಿದ್ದೀನಿ, ಪ್ರೋಟೀನ್ಗೋಸ್ಕರ ಒಂದು ಮೊಟ್ಟೆ, ಅದಾದಮೇಲೆ ಒಂದು ಚೂರು ಆಲೂಗಡ್ಡೆ ಪಲ್ಯ, ಚಟ್ನಿ, ಇದಿಷ್ಟು ತಿನ್ನೋಷ್ಟ್ರೊಳಗೆ ಫುಲ್ ಫಿಲ್ ಆಗಿಬಿಡುತ್ತೆ ಹೊಟ್ಟೆ. ಸೊ ಇದಾದಮೇಲೆ ನಾರ್ಮಲ್ ದೋಸೆ ಒಂದು ಕೂಡ ತಿಂದೆ ಸ್ನೇಹಿತರೆ. ಎಷ್ಟಾದರೂ ದೋಸೆ ಇಡ್ಲಿ ಅಂತಂದರೆ ಸೆಂಟಿಮೆಂಟ್ ಅಲ್ವಾ, ಎಲ್ರಿಗೂ ಅಷ್ಟೇ, ನಮ್ಮ ಸೌತ್ ಕರ ಸೌತ್ ಇಂಡಿಯನ್ಸ್ಗೆ ಅಲ್ವಾ. ಸೊ ಹಾಗಾಗಿ ಇನ್ನು ಮೊಬೈಲುದು ಡಿಸ್ಪ್ಲೇ ಹೋಗಿತ್ತಲ್ವ, ನನ್ನ ಡಿಸ್ಪ್ಲೇ ಇದು ನೋಡಿದ್ರಲ್ವ, ಏನು ಹೇಳಿ ಪೌಚು ಹೆಂಗಿದೆ ಅಂದ್ಬಿಟ್ಟು ಸೈಡ್ಸಲ್ಲಿ ಸೇಫ್ಟಿ ಪರ್ಪಸ್ ಏನೂ ಇಲ್ಲ ಸ್ನೇಹಿತರೆ, ಆ ಥರದ್ದು ಅದು ಮೊಬೈಲಲ್ಲೇ ಬಂದಿದ್ದಿದ್ದು, ಮೊಬೈಲ್ಗೆ ಬಂದಿದ್ದಿದ್ದು ಪೌಚು. ನಾನು ಅದಕ್ಕೆ ಅದಾದಮೇಲೆ ಒಂದು ತರಿಸ್ಕೊಂಡಿದ್ದೆ, ಈ ಥರ ಏನಂತಾರೆ ಅದನ್ನು, ಫ್ಲಿಪ್ ಥರ ಅಂದರೆ ಮುಚ್ಚೋದು ಆ ಥರ ಇರುತ್ತಲ್ವ ಆ ಥರದ್ದು. ಬಟ್ ಅದು ಊರಿಗೆ ಹಾಕ್ಕೊಂಡೋಗಿದ್ದೆ, ಅದು ಇದ್ದಿದ್ದರೆ ನಿಜವಾಗ್ಲೂ ಚೆನ್ನಾಗಿರ್ತಿತ್ತೇನೋ. ಅದಾದಮೇಲೆ ಇನ್ನು ಇಮಿಡಿಯೇಟಾಗಿ ನಮ್ಮ ಮನೆಯವರು ಪೌಚ್ ಅನ್ನೋದನ್ನು ಬುಕ್ ಮಾಡಿದ್ರು. ನೀನು ಫಸ್ಟ್ ಪೌಚ್ ಅನ್ನೋದನ್ನು ಹಾಕೋ ಮೊಬೈಲ್ಗೆ, ಇಲ್ಲ ಅಂತಂದರೆ ನೀನು <laughs> ಮತ್ತೆ ಇದು ಮಾಡ್ತೀಯ, ವೀಡಿಯೋಸ್ಗೆಲ್ಲ ಅಲ್ಲಿ ಇಲ್ಲಿ ಇಡ್ತಾ ಇರ್ತೀಯ, ನೀನು ಫಸ್ಟ್ ಪೌಚು ಇದು ಮಾಡು ಅಂತ ಅಂದ್ಬಿಟ್ಟು ಅವ್ರು ಬುಕ್ ಮಾಡಿ ಕೊಟ್ಟರು. ಬಂದಿದ್ದು ಆಯಿತು ಇವತ್ತು ಸರಿ ಅಂತ ಅಂದ್ಬಿಟ್ಟು ನೋಡಿ, ಈ ಥರ ಸೈಡ್ಸಲ್ಲೆಲ್ಲ ಸೇಫ್ಟಿ ಇರಬೇಕು ಸ್ನೇಹಿತರೆ, ಆವಾಗಲೇ ಚೆನ್ನಾಗಿರುತ್ತೆ. ನಂದು ನೋಡಿದ್ರಲ್ವ ಸೈಡಲ್ಲಿ ಏನೂ ಇರಲಿಲ್ವ, ಹಾಗಾಗಿ ಏನಾಯಿತು ಅದು ಬಿದ್ದು ಒಡೆದು ಹೋಯ್ತು. ಸಖತ್ತು ಬೇಜಾರಾಗ್ತಾಯಿತ್ತು. ಇನ್ನು ಒಂದು ಮೂರು ಗಂಟೆ ಆ ಥರ ಟೈಮಲ್ಲಿ ಅನಿಸುತ್ತೆ ನಾನು ಯಾವಾಗಲೂ ನೀರು ಮಜ್ಜಿಗೆ ಅನ್ನೋದು ತೊಗೊತೀನಿ ಸ್ನೇಹಿತರೆ. ಇವಾಗ ಸ್ವಲ್ಪ ಸಮ್ಮರ್ ಇರೋದ್ರಿಂದ ಡಿಹೈಡ್ರೇಟ್ ಆಗ್ತಾ ಇರ್ತೀವಿ. ಎರಡು ಲೀಟರಷ್ಟು ವಾಟರ್ ಕುಡಿಬೇಕು. ನಾನು ಎರಡು ಅಂದರೆ ನನ್ನ ವೆಯ್ಟಿಗೆ ನಾನು ಎರಡೂವರೆ ಮೇಲೇ ಕುಡಿಬೇಕು. ಒಬ್ಬರು ಸಾಮಾನ್ಯವಾಗಿ ಒಬ್ಬರು ಎರಡೂವರೆ ಲೀಟ್ರ್ ಕುಡಿದ್ರೆ ಸಾಕು ಸ್ನೇಹಿತರೆ. ನಿಮ್ಮಿಂದ ಆದರೆ ಮೂರು ಲೀಟ್ರ್ವರೆಗೂ ಕುಡೀರಿ, ಇನ್ನೂ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಈ ನೀರು ಮಜ್ಜಿಗೆ, ಆಮೇಲೆ ವೆಜಿಟೇಬಲ್ ಜ್ಯೂಸು, ಕಷಾಯ ಇದೆಲ್ಲ ಕೂಡ ಆ್ಯಡ್ ಆಗುತ್ತೆ ನೀವು ಕುಡಿಯುವಂತಹ ನೀರು ಜೊತೆಗೆ ನಾನು ಅದ್ರ ಜೊ ಇದಿಷ್ಟು ಜೊತೆಗೆ ನಾನು ಎರಡು ಲೀಟ್ರಷ್ಟು ನೀರು ಕುಡಿತೀನಿ. ಸೊ ಎರಡು ಬಾಟ್ಲಷ್ಟು ನೀರು, ಇದು ಜ್ಯೂಸು, ಅದಾದಮೇಲೆ ನೀರು ಮಜ್ಜಿಗೆ, ಕಷಾಯ. ಕಷಾಯ ನಿನ್ನೆ ಎರಡು ಟೈಮ್ ಕುಡ್ದಿದ್ದೀನಿ. ಸೊ ಹಾಗಾಗಿ ಇನ್ನು ಸಾಯಂಕಾಲ ಆಯ್ತಲ್ವ, ನಾನು ಕೂಡ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ನೋಡ್ತಾ ಇರ್ಬೋದು ತೇಜುಮನ ಫ್ರೆಶ್. ಏನು ತೇಜುಮ ಬೆಳಗ್ಗೆ ಹೋದರೆ ಸಾಯಂಕಾಲದವರೆಗೂ ಬರಲ್ಲ. ನಮ್ಮ ಬಿಲ್ಡಿಂಗಲ್ಲೇ ಇಬ್ಬರು ಮಕ್ಕಳಿದ್ದಾರೆ, ಅವ್ರ ಜೊತೆ ಆಟ ಆಡ್ಕೊಂಡಿದ್ರೆ ಅವ್ರ ಮನೆಯಲ್ಲೇ ಊಟ, ಅವ್ರ ಮನೆಯಲ್ಲೇ ನಿದ್ದೆ, ಅವ್ರ ಮನೆಯಲ್ಲೇ ಆಟ. ಇನ್ನು ಆ ಇಬ್ಬರು ಮಕ್ಕಳು ನಮ್ಮ ಮನೆಗೆ ಬಂದರೂ ಅಷ್ಟೇ ಅಷ್ಟೇ ಚೆನ್ನಾಗಿ ಇಲ್ಲೇ ನಿದ್ದೆ, ಇಲ್ಲೇ ಊಟ, ಇಲ್ಲೇ ಚೆನ್ನಾಗಿರ್ತಾರೆ. ಆ ಥರ ಆಟ ಆಡ್ಕೊಂಡು ಇದ್ದು ಬಿಡ್ತಾರೆ. ಸೊ ನಾನಿವತ್ತು ಬೈದು ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದೀನಿ. ಇವಾಗ ಅಷ್ಟಕ್ಕೆ ಕೋಪ, ಏನು ಹೇಳಿದ್ರು ಕೋಪ ಕೋಪ ಕೋಪ. ಇನ್ನೊಂದು ಅಬ್ಸರ್ವ್ ಮಾಡಿದ್ದೀರಾ, ಫೇಸ್ ಅನ್ನೋದು ಸ್ವಲ್ಪ ಗ್ಲೋ ಆಗಿದೆ ನಂದು. ಯಾಕಂತಂದರೆ ವೆಜಿಟೇಬಲ್ ಜ್ಯೂಸು ಅದು ಇದನ್ನು ನನಗೆಲ್ಲೋ ಸ್ವಲ್ಪ ಫೇಸ್ ಅನ್ನೋದು ಸ್ವಲ್ಪ ಇದಾಗಿದೆ. ಇಲ್ಲಿ ಕೂಡ ಮೋಹಿತ್ ನೋಡಿ ನನಗೆ ಕರಿಬೇವೆಲ್ಲ ಅಂದರೆ ತರಕಾರಿ ಎಲ್ಲ ತರಿಸಿದ್ದೆ ಇವತ್ತು, ಫುಲ್ ಆ್ಯಂಡ್ ಫುಲ್ ಖಾಲಿಯಾಗಿತ್ತು. ಸೊ ಹಂಗಾಗಿ ಅವನೇ ಹೋಗಿ ತೊಗೊಬಂದಿದ್ದ ಅಮ್ಮ ಅವ್ರ ಅಂಗಡಿಗೆ ಹೋಗಿ. ಸೊ ಇನ್ನು ಎಲ್ಲ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಡೇ ಡಯಟು, ಡೇ ಸ್ಟಿಚಿಂಗು. ನಿನ್ನೆ ಒಂದು ಎರಡು ಬ್ಲೌಸು ಸಿಂಪಲ್ಲಾಗಿ ಸ್ಟಿಚ್ ಮಾಡಿದೆ. ಎಲ್ಲ ನಾರ್ಮಲಾಗಿ ಹೋಗ್ತಾ ಇದೆ, ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಬ್ಲೌಸಸ್ ಏನಾದರೂ ಜಾಸ್ತಿ ಬಂದುಬಿಟ್ರೆ ನನಗೆ ಅದೇ ಭಯ, ಇನ್ನೇನೂ ಇಲ್ಲ. ಇನ್ನು ದೇವ್ರ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಕಲ್ಲಂಗಡಿ ಹಣ್ಣು ಅನ್ನೋದು ಡಿನ್ನರ್ಗೆ ತೊಗೊಂಡು ನನ್ನ ಒಂದು ಡಿನ್ನರ್ ಅಂದರೆ full day day to diet ಅನ್ನೋದು ಇದು ಮಾಡಿದ್ದೀನಿ. ಇಲ್ಲಿ ನಾನು ಟಿಪ್ಸನ್ನು ಅನ್ನೋದನ್ನು ಟಿಪ್ಸ್ ಅನ್ನೋದನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಇದು ಒಂದಿನ ದಿನಕ್ಕೆ ನಾನೇ ಹೇಳ್ತಾ ಇರ್ತೀನಿ, ನಾನೇ ತಪ್ಪೆಜ್ಜೆ ಇಟ್ಬಿಟ್ಟು ಮತ್ತೆ ಇದು ಮಾಡ್ತೀನಿ ಅಂದರೆ ಯಾವಾಗಲೂ ಅಷ್ಟೇ ಎಲ್ಲರೂ ಅಂದ್ಕೊಂಡಂಗೆ ಇರೋಕ್ಕಾಗಲ್ಲ. ಜೀವನ ಪೂರ್ತಿ ನಾವು ಟೀ ಕಾಫಿಗೆ ಬಿಟ್ಟು ಇರೋಕ್ಕಾಗಲ್ಲ, ಜೀವನ ಪೂರ್ತಿ ನಾವು ಅನ್ನ ತಿಂದಿರ ಇರೋಕ್ಕಾಗಲ್ಲ, ಜೀವನ ಪೂರ್ತಿ ನಾವು ಬೆಲ್ಲ ಆ ಥರ ಸ್ವೀಟ್ ಐಟಮ್ಸ್ ತಿನ್ನೋಕ್ಕಾಗ್ದಿರ ಇರೋಕ್ಕಾಗಲ್ಲ. ನೀವು ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗಿ ಅಷ್ಟೇ ಸ್ನೇಹಿತರೆ. ಇದನ್ನು ನೀವು ಡಯಟ್ ಅನ್ನೋದನ್ನು ಒಂದಷ್ಟು ನಮ್ಮ ರೀಚ್ ಗೋಲ್ ಆದ ತಕ್ಷಣ ಒಂದು ಇಪ್ಪತ್ತು ಕೆ ಜಿನೋ ಮೂವತ್ತು ಕೆ ಜಿನೋ ಕಡಿಮೆ ಆದಮೇಲೆ ಮತ್ತೆ ಬಿಟ್ಬಿಟ್ಟು ಯಥಾ ಪ್ರಕಾರ ತಿನ್ನೋದು ಅಂದರೆ ಅದು ಪ್ರಾಮಿಸ್ ವೆಯ್ಟ್ ಗೇಯ್ನ್ ಆಗೇ ಆಗುತ್ತೆ, ಓಕೆನಾ? ನನಗೆ ನಾನೀಗ ಅಂದ್ಕೊಂಡಿದ್ದೀನಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಲೇಬೇಕು. ಅದಕ್ಕೆ ನನಗೆ ಒಂದು ಕ ಇದು ಅಂತಂದರೆ ಬೆಸ್ಟ್ ಅಂತ ಬೆಸ್ಟ್ ಏನಾದರೂ ಇದೆ ಅಂದರೆ ಯೂಟ್ಯೂಬ್ ಚಾನಲ್. ನಾನು ಈ ಡೈಲಿ ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋದ್ರಿಂದ ನನಗೆ ನಾನು ಕರೆಕ್ಟಾಗಿರ್ತೀನಿ ಅನ್ನೋದು ನನ್ನ ಮೈಂಡ್ಗಿದೆ. ಸೊ ಹಂಗಾಗಿನ ಮೇಲೆ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ. ನಾನು ಡೈಲಿ ಡಯಟ್, ಈ ಟೂ ಡೇಸ್ ಡಯಟಿಂದನೇ ನನಗೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ. ನಾನು ಸಂಡೇ ವೀಡಿಯೋ ಮಂಡೇ ಬರುತ್ತಲ್ವ, ನಿಮಗೆ ಮಂಡೇ ವ್ಲಾಗಲ್ಲಿ ರಿವೀಲ್ ಮಾಡ್ತೀನಿ ನೋಡಿ ವೆಯ್ಟು. ನಿಜವಾಗ್ಲೂ ಟೂ ಡೇಸ್ಗೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಡೇ ಒನ್ನಲ್ಲಿ ವೆಯ್ಟ್ ಚೆಕ್ ಮಾಡ್ಕೊಂಡಿದ್ದಿದ್ದು ಡೇ ಟೂ ಅಲ್ಲಿ ಚೆಕ್ ಮಾಡ್ಕೊಂಡಿರಲಿಲ್ಲ. ಇವತ್ತು ಡೇ ತ್ರೀ ಅಲ್ವಾ, ಅಂದರೆ <laughs> ನಿಮ್ಗೆ ನಾಳೆ ಬರುತ್ತೆ ಈ ವ್ಲಾಗು. ಡೇ ತ್ರೀಯಲ್ಲಿ ನಾನು ವೆಯ್ಟ್ ಚೆಕ್ ಮಾಡ್ಕೊಂಡಾಗ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಸೊ ಹಾಗಾಗಿನೇ ಹೇಳ್ತಾ ಇದ್ದೀನಿ, ಡಯಟ್ ಅನ್ನೋದು ಕಂಟಿನ್ಯೂ ಮಾಡಬೇಕು, ಹಾಗೆ ಮೇಂಟೈನ್ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನೀವು ಯಾರಾದರೂ ಡಯಟನ್ನು ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಧಾನವಾಗಿ ಸ್ಟಾರ್ಟ್ ಮಾಡಿ, ಏನೂ ಪರವಾಗಿಲ್ಲ. ನಿಧಾನವಾಗಿ ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯವಾದಷ್ಟು ಒಂದು ವಾರ ಎರಡು ವಾರ ಪಿಕಪ್ ಆಗೋವರೆಗೂ ಮಾಡ್ತಾ ಹೋಗಿ. ಒನ್ಸ್ ನೀವು ರಿಸಲ್ಟ್ ನೋಡಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ತು ಅಂತಂದರೆ ನಿಮಗೆ ಖುಷಿ ಬರುತ್ತೆ. ಆಮೇಲೆ day by day by day by day by ನೀವೇ ಕೂಡ ಇದಾಗಿ ಮಾಡ್ತೀರಾ. ನನಗೆ ಕನ್ಸ್ಟ್ರಕ್ಷನ್ ಸೌಂಡ್ಸಿಂದ ನನಗೆ ನೆಟ್ಟಿಗೆ ವೀಡಿಯೋ ಕೂಡ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ಹಾಗೆ ತಬ್ಬಿಬ್ಬದಂಗೆ ಆಗ್ತಾಯಿದೆ, ಥರ ಇರಿಟೇಷನ್ ಆಗ್ತಾಯಿದೆ. ಸೊ ನಾಳಿನ ವೀಡಿಯೋ ಆದಷ್ಟು ನೀಟಾಗಿ ಎಡಿಟ್ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಇದಾಗಿತ್ತು ಫುಲ್ ಡೇ ವ್ಲಾಗು. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.